ಎಲ್ರಿಗೂ ನಮಸ್ಕಾರ. Welcome to Chef Swamy's Kitchen.
Hi friends, ಸುಮಾರು ದಿನಗಳಿಂದ ನಮ್ಮ Dr.Vishnuvardhan ರವರ ಸ್ಮಾರಕನ ನೋಡೋಣ ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಆದರೆ ಇದು ತುಂಬ ದೂರ ಇದೆ ಮೈಸೂರಿಂದ, ಕಾಂಪ್ಲಿಕೇಟೆಡ್ ಆದ ದಾರಿಗಳಲ್ಲಿದೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಆದರೆ ಮೊನ್ನೆ ತಾನೇ ನಾನು Dr.Vishnuvardhan ರವರ ಸ್ಮಾರಕನ ನೋಡಿದೆ. ತುಂಬಾ ಚೆನ್ನಾಗಿತ್ತು. ಅದನ್ನು ಬಿಲ್ಡ್ ಮಾಡಿರೋದು ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಅಲ್ಲಿರುವಂಥ ಫೋಟೋಗ್ರಾಫ್ಸ್ ಅರೌಂಡ್ 650 ಫೋಟೋಗ್ರಾಫ್ಸ್ ಇದೆ. ಅದರಲ್ಲಿ ಅವರ ಆನ್ ಸ್ಕ್ರೀನ್ ಮತ್ತು ಆಫ್ ಸ್ಕ್ರೀನ್ ಫೋಟೋಗ್ರಾಫ್ಸ್ಗಳಿದೆ. The clarity of the photographs are so nice. ಇದು HD ಕೋಟೆ ರೋಡ್ನಲ್ಲಿ ಹಾಲಲ್ಲು ವಿಲೇಜ್ ಆಪೋಸಿಟ್ ಉದ್ಬೂರ್ ಗೇಟ್ ಅಲ್ಲಿದೆ. ಇದು ಬೆಳಗ್ಗೆ 9:30 9 ಗಂಟೆಯಿಂದ 5 ಗಂಟೆವರೆಗೂ ಸಂಜೆ ಓಪನ್ ಇರುತ್ತೆ. ಯಾವುದೇ ರೀತಿ ಎಂಟ್ರಿ ಫೀಸ್ ತಗೋತಾ ಇಲ್ಲ ಈಗ ಸದ್ಯಕ್ಕೆ. ಹಾಗೆ ಪಾರ್ಕಿಂಗ್ ಕೂಡ, ಪಾರ್ಕಿಂಗ್ ಬೋರ್ಡ್ಗಳು, ದೊಡ್ಡ ದೊಡ್ಡ ಪಾರ್ಕಿಂಗ್ ಬೋರ್ಡ್ಗಳು ಹಾಕಿದ್ದಾರೆ. ಬಟ್ ಅಲ್ಲೂ ಏನು ಪಾರ್ಕಿಂಗ್ ಚಾರ್ಜಸ್ ಏನು ತಗೋತಾ ಇಲ್ಲ. ಇದನ್ನು 2023 ಜನವರಿ 29ನೇ ತಾರೀಕು ನಮ್ಮ ex-CM Basavaraj ಬೊಮ್ಮಾಯಿಯವರು ಇನಾಗ್ರೇಷನ್ ಮಾಡಿದರು. ಈ ಟೈಮ್ನಲ್ಲಿ ನಮ್ಮ ವಿಷ್ಣುವರ್ಧನ್ ಅವ್ರ ವೈಫ್ ಆದ ಭಾರತಿಯವರು, ಅವರ ಮಗು ಕೀರ್ತಿ ಮತ್ತು ಅವರ ಅಳಿಯ ಅನಿರುದ್ಧ್ ಕೂಡ ಭಾಗಿಯಾಗಿದ್ದರು. ಇದನ್ನು ಬಿಲ್ಡ್ ಮಾಡೋದಕ್ಕೆ ಹೆಚ್ಚು ಕಡಿಮೆ ಅವರು ಒಂದು 11 ಕೋಟಿ ಖರ್ಚು ಮಾಡಿದ್ದಾರೆ. ಇದನ್ನ ಅವರ ಖಡ್ಗದ ತರ ಮಾಡಿದ್ದಾರೆ. ಫುಲ್ ಬಿಲ್ಡಿಂಗ್ನೇ ಅವರು ಒಂದು ರೌಂಡ್ ಶೇಪ್ನಲ್ಲಿ ಅವರ ಖಡ್ಗ ತರ ಮಾಡಿ, ಹಾಗೆ ಅವರ ಒಂದು ಸ್ಟ್ಯಾಚು ಇದೆ, ಒಂದು ರಿಯಲ್ ಲೈಫ್ ಸ್ಟ್ಯಾಚು, ಒಂದು 7 ಅಡಿ ಸ್ಟ್ಯಾಚು ಮಾಡಿದ್ದಾರೆ. ಅದ್ರ ಮುಂದೆನೂ ಕೂಡ ಒಂದು ಖಡ್ಗ ದೊಡ್ಡ ಸೈಜ್ನಲ್ಲಿ ಮಾಡಿದ್ದಾರೆ. ಹಾಗೆ ಅಲ್ಲೊಂದು ಸಣ್ಣ ಪಾಂಡ್ ಮಾಡಿದ್ದಾರೆ, ಒಂದು ಪಾಂಡ್ ಥರ ಮಾಡಿ ಅಲ್ಲಿ ಸುಮಾರು ಗಿಡಗಳನ್ನೆಲ್ಲ ಹಾಕಿ ಆ ಸ್ಟ್ಯಾಚು ಎದುರಿಗೆ ಇದೆ. ಅದು ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಹಾಗೆ ಇಲ್ಲಿ Dr.Vishnuvardhan ಉಪಯೋಗಿಸಿದಂಥ ಒಂದು ಕಾರ್ ಕೂಡ ಇದೆ. ಅದನ್ನು ಇದೇ ಪ್ರಾಪರ್ಟಿಲಿ ಅವರ ಸಭಾಂಗಣ ಇದೆ. ಆ ಸಭಾಂಗಣದಲ್ಲಿ ಏನು ಫಂಕ್ಷನ್ಸ್ ಬೇಕಾದರೂ ಮಾಡ್ಬೋದು, ಲೈಕ್ ಫಿಲ್ಮ್ ಫೆಸ್ಟಿವಲ್ಸ್ ಮಾಡ್ಬೋದು, ಯಾವುದಾದ್ರೂ ಶಾರ್ಟ್ ಮೂವಿ ಸ್ಕ್ರೀನಿಂಗ್ ಮಾಡ್ಬೋದು. ಅರೌಂಡ್ 250 ಪೀಪಲ್ ಕೂರುವಷ್ಟು ಸಭಾಂಗಣ ಮಾಡಿದ್ದಾರೆ. ಅಲ್ಲಿ ಯಾವುದಾದ್ರೂ ಟೀಚಿಂಗ್, ಈ ಆ್ಯಕ್ಟಿಂಗ್ ಕ್ಲಾಸಸ್ಗಳನ್ನ ಕಲಿಸ್ಬೋದು. ಅಲ್ಲಿ ಈ ಕಾರ್ನ ಇಟ್ಟಿದ್ದಾರೆ. ನೀಟಾಗಿ ಕ್ಲೀನಾಗಿ ಇದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಒಂದು ಹಾಫ್ ಡೇ ಇಲ್ಲಿ ನೀವು ನೀಟಾಗಿ ಸ್ಪೆಂಡ್ ಮಾಡ್ಬೋದು. ಹಾಫ್ ಡೇನೂ ಇಲ್ಲ ಅಂತಂದ್ರೆ ಒಂದು 2 to 2.5 hours experience ಮಾಡ್ಬೋದು. ಹಾಗೆ ಈ ಫೋಟೋ ಗ್ಯಾಲರಿ ಜಾಗಗಳಲ್ಲಿ ಅವರ ಹಳೆ ಸಾಂಗ್ಗಳನ್ನ ಪ್ಲೇ ಮಾಡ್ತಾ ಇರ್ತಾರೆ. ನಿಮಗೆ ವಿಷ್ಣುವರ್ಧನ್ ಇಷ್ಟ ಆದರೆ ಇದು this is the best place to visit. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೆಮ್ಮೆಯ ನಾಯಕ ನಟನಾಗಿದ್ದಂಥ ವಿಷ್ಣುವರ್ಧನ್ ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಈ ಜಾಗ ತುಂಬಾ ಚೆನ್ನಾಗಿದೆ.